ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಮೆಟ್ರೋ ದರ ಏರಿಕೆಯಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಕ್ಸಮರ ಆರಂಭ ಆಗಿದೆ ಸದಾನಂದ ಗೌಡಗೆ ಇದೀಗ ಸಚಿವ ಅವರು ಕೌಂಟರ್ ಕೊಟ್ಟಿದ್ದಾರೆ ಸದಾನಂದ ಗೌಡ ಅವರು ರಾಜ್ಯ ಸರ್ಕಾರದ ಟೀಕೆ ಟಿಪ್ಪಣಿಗೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದರು ಈ ಬಗ್ಗೆ ರಾಮಲಿಂಗಾರೆಡ್ಡಿ ಅವರು ಇದೀಗ ಕೌಂಟರ್ ಕೊಟ್ಟಿದ್ದಾರೆ ಬೆಲೆ ಏರಿಕೆಯಾದರೆ ಮಾತ್ರ ಎಲ್ಲವನ್ನೂ ಕೂಡ ನಮ್ಮ ಮೇಲೆ ಹಾಕ್ತಾರೆ ಬಿಜೆಪಿಯವರು ಎಡಬಿಡಂಗಿ ನಾಯಕರು ಏನಾದರೂ ಒಂದು ಒಳ್ಳೆಯದಾದರೆ ಸಾಕು ಏನಾದರೂ ಒಂದು ಒಳ್ಳೆಯದಾಗ್ಬಿಟ್ರೆ ಅದನ್ನು ನಾವೇ ಮಾಡಿದ್ವಿ ಅಂತ ಹೇಳ್ತಾರೆ ಜನ ವಿರೋಧಿ ಆಗೋದನ್ನು ಕಾಂಗ್ರೆಸ್ ಮೇಲೆ ಹಾಕಿಬಿಡ್ತಾರೆ ಮೆಟ್ರೋ ಚಲಿಸೋದಕ್ಕೂ ಕೂಡ ಕೇಂದ್ರ ಸರ್ಕಾರದ ಅನುಮತಿ ಬೇಕು ಇನ್ನು ಬೆಲೆ ಏರಿಕೆ ನಿರ್ಧಾರ ನಮಗೆ ಬಿಟ್ಟು ಬಿಟ್ಬಿಡ್ತಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ ಪಿ ಸಿ ಮೋಹನ್ ಡಿ ವಿ ಸದಾನಂದ ಗೌಡಗೆ ರೆಡ್ಡಿ ಅವರು ಕೊಟ್ಟಿದ್ದಾರೆ ಅದೊಂದು ಇಂಡಿಪೆಂಡೆಂಟ್ ಆರ್ಗನೈಸೇಷನ್ ನಿಜ ಆದರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳ ಹಣ ಹಾಕಿದ ನಂತರವೇ ಅದು ಅನುಷ್ಠಾನ ಆಗಿರುವಂತದ್ದು ಆದ ಕಾರಣ ನನ್ನ ಅಭಿಪ್ರಾಯದಲ್ಲಿ ರಾಜ್ಯ ಸರ್ಕಾರದಲ್ಲಿ ಇದು ಇರುವ ಕಾರಣ ರಾಜ್ಯ ಸರ್ಕಾರದವರು ವಿಶೇಷವಾದ ಒತ್ತನ್ನು ಬಿ ಎಂ ಆರ್ ಸಿಎಲ್ಗೆ ಹಾಕಿ ಈ ರೀತಿ ಎಲ್ಲದಕ್ಕೂ ರೇಟ್ಗಳು ಜಾಸ್ತಿ ಆಗಿರುವಂಥ ಸಂದರ್ಭದಲ್ಲಿ ಆಗಬಾರದು ಅಂತ ಹೇಳುವಂಥ ಪ್ರಥಮ ಜವಾಬ್ದಾರಿ ಅದು ಮುಖ್ಯಮಂತ್ರಿ ಮತ್ತು ಇಂದಿನ ಸರ್ಕಾರಕ್ಕಿದೆ ಖಂಡಿತವಾಗಿ ಅವರು ಹಂಗಿಲ್ಲ ಕೇಂದ್ರ ಸರ್ಕಾರದ ಬಗ್ಗೆ ಬೊಟ್ಟು ಮಾಡಿ ತೋರಿಸುವಂಗಿಲ್ಲ ಕೇಂದ್ರ ಸರ್ಕಾರದಲ್ಲಿ ಈಗಾಗಲೇ ನಮ್ಮ ಲೋಕಸಭಾ ಸದಸ್ಯರು ಲೋಕಸಭೆಯಲ್ಲೇ ಪ್ರಸ್ತಾಪ ಮಾಡಿದ್ದಾರೆ ಕೇಂದ್ರದಿಂದ ಒತ್ತಡ ಹಾಕಬೇಕು ಇದಕ್ಕೆ ಇದರ ರೇಟನ್ನು ಡೌನ್ ಮಾಡಬೇಕು ಅಂತ ಹೇಳುವಂಥದ್ದನ್ನು ಈಗಾಗಲೇ ನಮ್ಮ ಜವಾಬ್ದಾರಿಯನ್ನು ನಾವು ಮಾಡ್ತಾ ಇದ್ದೇವೆ ನಮ್ಮಲ್ಲಿ ಕೇಳಲಿಕ್ಕೆ ಮೊದಲು ರಾಜ್ಯ ಜೊತೆ ವಿಮರ್ಶೆ ಮಾಡಿ ಅವರು ಮಾಡ್ತಾರೆ ಬಿ ಎಮ್ ಆರ್ ಸಿ ಎಲ್ ಅವರು ಅದೊಂದು ಅಟೋನಮಸ್ ಬಾಡಿ ಆದ ಕಾರಣ ಆದ ಕಾರಣ ನಾನು ಕೂಡ ಆಗ್ರಹ ಮಾಡ್ತಾ ಇದ್ದೇನೆ ಈ ರೇಟ್ಗಳು ಡೌನ್ ಆಗಬೇಕು ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಬೇಕು ಮತ್ತು ರಾಜ್ಯ ಸರ್ಕಾರ ಬಲವಾಗಿ ಇದನ್ನು ಎತ್ತಿಕೊಂಡು ಸ್ವಲ್ಪ ಮಟ್ಟಿಗೆ ಏರಿಸುವಂಥದ್ದು ಇವತ್ತು ಇನ್ಫ್ಲೇಷನ್ನ ಆಧಾರದಲ್ಲಿ ಮಾಡುವಂಥದ್ದು ಪ್ರತ್ಯೇಕ ಆದರೆ ಒಮ್ಮೆಲೆ ನಲವತ್ತೇಳರಿಂದ ನೂರು ಪರ್ಸೆಂಟ್ವರೆಗೆ ಇದು ಅಪರಾಧ ಅಂತ ಹೇಳಿ ನಮ್ಮದು ಜವಾಬ್ದಾರಿ ಇದೆ ನಾವೇನು ದೇಶದಲ್ಲಿ ಎಲ್ಲ ಮೆಟ್ರೋದು ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿ ಯಾರಿರ್ತಾರೆ ಕೇಂದ್ರದಲ್ಲಿ ಅವರು ಚೇರ್ಮನ್ ಆಗಿರ್ತಾರೆ ಅಲ್ಲಿ ಏನೇ ತೀರ್ಮಾನಗಳು ತಗೋಬೇಕಾದ್ರೆ ಮೆಟ್ರೋ ಅನುಮತಿ ಕೊಡಬೇಕಾ ಎಕ್ಸ್ಟೆನ್ಷನ್ ಮಾಡಬೇಕಾ ಅಥವಾ ಕೆಲಸ ಮುಗಿದೋಗಿರುತ್ತೆ ಆ ರೈಲು ಓಡಿಸೋದಕ್ಕೂ ಕೂಡ ಅವ್ರ ಟೈಮ್ ನಮಗೆ ಪರ್ಮಿಷನ್ ಕೊಡಬೇಕು ಯಾವಾಗ ಬೆಲೆ ಏರಿಕೆ ಆಯಿತು ಅದನ್ನು ತೆಗೆದು ನಮ್ಮ ಮೇಲೆ ಹಾಕೋಕ್ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಅದರ ಮೆಟ್ರೋ ಅಧ್ಯಕ್ಷರು ಕೇಂದ್ರ ಸರ್ಕಾರದ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟ್ರಿ ಡಿಪಾರ್ಟ್ಮೆಂಟ್ನ ಸೆಕ್ರೆಟ್ರಿ ರಾಜ್ಯ ಸರ್ಕಾರದ ಒಬ್ಬ ಪ್ರತಿನಿಧಿ ಇರ್ತಾರೆ ಕೇಂದ್ರ ಸರ್ಕಾರದ ಒಬ್ಬ ಪ್ರತಿನಿಧಿ ಅವರು ತೊಗೊಂಡಿರ್ತಕ್ಕಂಥ ತೀರ್ಮಾನ ಧೈರ್ಯವಾಗಿ ಹೇಳಬೇಕು ಇವರು ನಮ್ಮ ಬಿ ಜೆ ಪಿಯವರಿದ್ದಾರೆಲ್ಲ ಎಡಬಿಡಿಂಗಿ ನಾಯಕರು ಎಡಬಿಳಿಂಗಿ ನಾಯಕರವರು ಏನಾದರೂ ಒಳ್ಳೇದಾಗ್ಬಿಟ್ರೆ ನಾವೇ ಮಾಡಿದ್ದು ಅಂತ ಏನಾರ ಪಬ್ಲಿಕ್ಗೆ ವಿರೋಧವಾಗಿರೋದಾದರೆ ಕಾಂಗ್ರೆಸ್ ಮೇಲೆ ಹಾಕ್ತಾರೆ ಚಲಿಸಬೇಕಾದರೂ ಕೂಡ ಕೇಂದ್ರ ಸರ್ಕಾರದ್ದೇ ಅನುಮತಿ ಬೇಕು ನಮಗೆ ಪ್ರೈಸ್ ರೈಸ್ ನಮ್ಗೆ ಕೊಟ್ಬಿಡ್ತಾರೆ ಅವರು ಬೆಲೆ ಏರಿಕೆನ ಯಾವುದೇ ಮೆಟ್